ಅದು
ನಾನು ಹೇಳ್ತೇನೆ, ಇವನು ಶಾಲೆಯಿಂದ ಕದ್ದು ತಂದಂತ ಹಣ ಇದು. ಸರ್, ನೀನು ಇಷ್ಟು ಕೀಳು ಮಟ್ಟಿಗಿಳಿತ ಅಂತ ನಾನು ಯೋಚನೆ ಮಾಡಿಲ್ಲಲ್ಲ.
ಏನಣ್ಣ, ಇವ್ರು ಹೇಳ್ತಿರೋದು ನಿಜವೇನಣ್ಣ?
ನಿಜ ಅಮ್ಮ, ಅವ್ರು ಹೇಳೋ ಮಾತು ನಿಜ. ನಿನ್ನ ಗಂಡ 2 ದಿನದಲ್ಲಿ 2 ಲಕ್ಷ ರೂಪಾಯಿ ತರಬೇಕು ಅಂತ ನನಗೆ ಆಜ್ಞೆ ಮಾಡಿದ. ಆದ್ರೆ ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಸಾಲ ಸಿಗದೆ ಕೊನೆಗೆ ಶಾಲಾ ವಿದ್ಯಾರ್ಥಿಗಳು ಕಟ್ಟಿದಂತ ಫೀಸನ್ನೇ ತೆಗೆದುಕೊಂಡು ಬಂದೆನಮ್ಮ, ತೆಗೆದುಕೊಂಡು ಬಂದ್ಬಿಟ್ಟೆ.
ಎಂತ ತಪ್ಪು ಮಾಡ್ದೆ ಅಣ್ಣ? ಹೆಣ್ಣಿಗೆ ಆದರದ ಈನ, ಗಂಡಿಗೆ ಕಳುವೇನ, ಅಪಾದ ಹೊತ್ತು ಬಿಟ್ಟಲ್ಲ ನಾನು. ತಂಗಿಗೆ ಕಷ್ಟ ಆಗ್ಬಾರ್ದು, ತಂಗಿ ಚೆನ್ನಾಗಿರ್ಬೇಕು ಅಂತ ನಿನಗೆ ಆಸರೆ ಆಗಿದ್ದ ಶಾಲೆಗೂ ಕಳಂಕ ತಂದು ಕಳ್ಳನಾಗ್ಬಿಟ್ಟೆ ಅಣ್ಣ. ಅಣ್ಣ, ಈ ತಂಗಿ ಜೀವನ ಕಣ್ಣೀರಲ್ಲೇ ಹೋದ್ರೂ ಪರವಾಗಿಲ್ಲ, ಆದ್ರೆ ನೀನು ಮಾತ್ರ ಈ ಕೆಲಸ ಮಾಡಬಾರ್ದಿತ್ತಣ್ಣ, ಮಾಡಬಾರ್ದಿತ್ತು.
ಅಳಬೇಡ ತಂಗಿ, ಅಳಬೇಡ. ಇದೆಲ್ಲ ಆ ವಿಧಿ ಲಿಖಿತ ಅಮ್ಮ.
ವಿಧಿ ಲಿಖಿತ ಅಲ್ಲಣ್ಣ, ವಿಧಿ ಲಿಖಿತ ಅಲ್ಲ. ಈ ವರದಕ್ಷಿಣೆ ಎಂಬ ಹೆಣ್ಣು ಮಕ್ಕಳಿಗೆ ಕಾಡುತ್ತಿರೋ ಪಿಚಾಚಿ ಅಣ್ಣ, ಅದು ಪಿಚಾಚಿ. ನೋಡಿ ಸರ್, ನಿಮ್ಮ ಹತ್ರ ಒಂದು ಮನವಿ ಮಾಡ್ಕೊಳ್ಳ. ನಮ್ಮಣ್ಣ ನನ್ನ ಗಂಡನ ಹತ್ರ ದುಡ್ಡು ಕೊಟ್ಟಿದ್ದಾರೆ, ನನ್ನ ಗಂಡನ ಹತ್ರ ಆ ದುಡ್ಡಿದೆ. ಅವ್ರು ಬಂದ ತಕ್ಷಣ ಆ ದುಡ್ಡನ್ನು ನಿಮಗೆ ಇಸ್ಕೊಟ್ಬಿಡ್ತೀನಿ. ದಯವಿಟ್ಟು ನಮ್ಮ ಅಣ್ಣನ ಕರ್ಕೊಂಡು ಹೋಗ್ಬಿಡಿ.
ನೋಡಮ್ಮ, ಇವರು ಯಾವ ಸಂಕಟದಲ್ಲಿ ಸಿಕ್ಕಿ ಈ ತರ ಸಿಲುಕಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಾನೇನು ಮಾಡಲು ಅಸಮರ್ಥ. ಇದು ಶಾಲೆಯ ಕಮಿಟಿಯಿಂದ ಬಂದಿರುವಂತ ಕಂಪ್ಲೇಂಟ್ ಇದು. ಹಾಗಾಗಿ ಶಾಲೆಯ ಕಮಿಟಿಯಲ್ಲಿ ನೀನು ಹೋಗಿ ರಿಕ್ವೆಸ್ಟ್ ಮಾಡ್ಕೋ, ಏನಾದರೂ ಆಗ್ಬಹುದಲ್ಲ. ನಾನು ಒಂದು ಪೊಲೀಸ್ ಆಗಿ ನಾನೇನಾದರೂ ಮಾಡ್ಲಿಕ್ಕೆ ಸಾಧ್ಯನಾ? ಅಸಾಧ್ಯ. ಹಾಗಾಗಿ ಹೇಳ್ತಾ ಇರೋದೇನು ಅಂದ್ರೆ, ನಾನು ಬಂದ ಕೆಲಸ ಮುಗೀತು, ಈಗ ನಾನು ಅರೆಸ್ಟ್ ಮಾಡಲೇಬೇಕು, ಅದು ನನ್ನ ಕರ್ತವ್ಯ. ಹಾಗಾಗಿ ಕಾನ್ಸ್ಟೇಬಲ್, ಅರೆಸ್ಟ್ ಹಿಮ್.
ಸರ, ನೀವು ಬಂದ ಕಾರ್ಯ ಮುಗಿಸಿ. ಕಳುವು ಮಾಡಿದ ನಾನೇ ಒಪ್ಪಿಕೊಂಡಿರುವಾಗ ಯಾರೇನು ಮಾಡಲು ಆಗುವುದಿಲ್ಲ. ತಂಗಿ, ಈ ನಿನ್ನ ಅಣ್ಣ ಜೈಲಿಗೆ ಹೋದ ಅಂತ ನೀನು ಕಣ್ಣೀರು ಹಾಕಬೇಡಮ್ಮ, ಕಣ್ಣೀರು ಹಾಕಬೇಡ. ನೀನು ಚೊಚ್ಚಲ ಗರ್ಭಿಣಿ, ನಿನ್ನನ್ನು ತವರು ಮನೆಗೆ ಕರೆದುಕೊಂಡು ಹೋಗಿ ಸೀಮಂತ ಕಾರ್ಯ.
ಮಾಡಬೇಕೆನ್ನುವುದೊಂದು ಹಿರಿಯ ಆಸೆ ಇತ್ತು. ಆದ್ರೆ ಅದು ಕೈಗೂಡಲಿಲ್ಲ. ಆದ್ರೆ ಮುಂದೆ ಹುಟ್ಟುವ ಮಗುವನ್ನಾದ್ರೂ ನೀನು ಚೆನ್ನಾಗಿ ನೋಡಿಕೊಂಡು, ನಿನ್ನ ಗಂಡ ಹೇಳಿದ ಹಾಗೆ ಕೇಳಿಕೊಂಡು ಈ ಮನೆಯಲ್ಲಿ ಧೈರ್ಯವಾಗಿ ಬಾಳಮ್ಮ.